ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆ ಆಗೋದಕ್ಕೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಇದರ ನಡುವೆ ಅಯೋಧ್ಯೆಯ ಪ್ರಭು ಶ್ರೀರಾಮನ ಮಂದಿರದ ವಿಶೇಷತೆಗಳನ್ನ ಟ್ರಸ್ಟ್ ಬಿಡುಗಡೆ ಮಾಡಿದೆ. ರಾಮ ಮಂದಿರದಲ್ಲಿ ಏನೆಲ್ಲ ಇರಲಿದೆ, ಸ್ಪೆಷಾಲಿಟಿ ಏನು, ಬನ್ನಿ ರಿಪೋರ್ಟ್ ನೋಡೋಣ.
ನೂರೆಂಟು ವೈಶಿಷ್ಟ್ಯಗಳೊಂದಿಗೆ ರಾಮ ಮಂದಿರ ನಿರ್ಮಾಣ. ಬಿರುಗಾಳಿ ಭೂಕಂಪಕ್ಕೂ ಜಗ್ಗಲ್ಲವಂತೆ ಶ್ರೀರಾಮ ಮಂದಿರ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದೆ. ಜನವರಿ ಇಪ್ಪತ್ತೆರಡರಂದು ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಸಮಾರಂಭಕ್ಕೂ ಮೊದಲು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ದೇವಾಲಯದ ಪ್ರಮುಖ ವೈಶಿಷ್ಟ್ಯಗಳನ್ನು ಹಂಚಿಕೊಂಡಿದೆ. ಶ್ರೀರಾಮ ಮಂದಿರವು ಸಾಂಪ್ರದಾಯಿಕ ನಾಗರ ಶೈಲಿಯಲ್ಲಿದೆ. ಒಟ್ಟು ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಐವತ್ತು ಅಡಿ ಅಗಲ ಮತ್ತು
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಇನ್ನು ಎತ್ತರದ ಗೋಪುರಗಳನ್ನ ಹೊಂದಿದ್ದು ಮೇಲ್ಭಾಗದಲ್ಲಿ ಕಲಶ ಇರಲಿದೆ. ಶ್ರೀರಾಮನ ದೇಗುಲದ ಕಂಬಗಳನ್ನ ನುರಿತ ಶಿಲ್ಪಿಗಳು ಕೆತ್ತಿದ್ದಾರೆ. ಮಂದಿರ ಮೂರು ಅಂತಸ್ತಿನದ್ದಾಗಿದ್ದು ಪ್ರತಿ ಮಹಡಿಯು ಇಪ್ಪತ್ತು ಅಡಿ ಎತ್ತರ ಇದೆ. ಒಟ್ಟು ಮುನ್ನೂರ ತೊಂಬತ್ತೆರಡು ಕಂಬಗಳು ಹಾಗೂ ನಲವತ್ನಾಲ್ಕು ಬಾಗಿಲುಗಳನ್ನ ಹೊಂದಿದೆ. ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲನ ಮೂರ್ತಿ ಇರಲಿದೆ. ಇನ್ನು ಮೊದಲ ಮಹಡಿಯಲ್ಲಿ ಶ್ರೀರಾಮ ದರ್ಬಾರ್ ಇರುತ್ತದೆ. ನೃತ್ಯ ಮಂಟಪ, ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನೆ ಕೀರ್ತನಾ ಮಂಟಪಗಳನ್ನ ಹೊಂದಿರಲಿದೆ. ದೇವತೆಗಳು, ದೇವರುಗಳು ಮತ್ತು ದೇವತೆಗಳ ಪ್ರತಿಮೆಗಳು, ಕಂಬಗಳು ಕೂಡ ಇರಲಿದೆ. ರಾಮ ಮಂದಿರದ ಪ್ರವೇಶವು ಮೂವತ್ತೆರಡು ಮೆಟ್ಟಿಲುಗಳನ್ನ ಹೊಂದಿರಲಿದೆ. ಆವರಣದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಂದಿರಗಳ ನಿರ್ಮಿಸಲಾಗುತ್ತೆ. ಉತ್ತರದಲ್ಲಿ ಅನ್ನಪೂರ್ಣ ಮತ್ತು ದಕ್ಷಿಣದಲ್ಲಿ ಹನುಮಾನ್ ಮಂದಿರ ಕೂಡ ಇರಲಿದೆ. ಇಷ್ಟೇ ಅಲ್ಲ, ಶ್ರೀರಾಮ ಮಂದಿರ ಮತ್ತಷ್ಟು ವೈಶಿಷ್ಟ್ಯಗಳನ್ನ ಕೂಡ ಹೊದ್ದು ನಿಲ್ಲಲಿದೆ. ಅದೇನು ಅಂದ್ರೆ, ಶ್ರೀರಾಮ ಮಂದಿರದ ಐತಿಹಾಸಿಕ ಬಾವಿ ಸೀತಾ ಕೂಪ್ ಇದೆ. ಇನ್ನು ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಶಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ನಿಷಾದ್ ರಾಜ್, ಮಾತಾ ಶಬರಿ ಮಂದಿರ ಇರಲಿದೆ. ಶ್ರೀರಾಮ ಮಂದಿರದಲ್ಲಿ ಎಲ್ಲೂ ಕೂಡ ಕಬ್ಬಿಣವನ್ನ ಬಳಸಿರುವುದಿಲ್ಲ. ನೆಲದ ತೇವಾಂಶದಿಂದ ರಕ್ಷಣೆಗಾಗಿ ಗ್ರಾನೈಟ್ ಬಳಕೆ ಮಾಡಲಾಗಿದೆ. ಇಪ್ಪತ್ತೊಂದು ಅಡಿ ಎತ್ತರದ ಸ್ತಂಭವನ್ನ ರಾಮ ಮಂದಿರದಲ್ಲಿ ನಿರ್ಮಿಸಲಾಗಿದೆ. ಶ್ರೀರಾಮ ಮಂದಿರದ ಅಡಿಪಾಯವನ್ನ ಹದಿನಾಲ್ಕು ಮೀಟರ್ ದಪ್ಪದಲ್ಲಿ ನಿರ್ಮಾಣ ಮಾಡಲಾಗಿದೆ. ರೋಲರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ನ ಪದರದಿಂದ ನಿರ್ಮಿಸಲಾಗಿದೆ. ರಾಮ ಮಂದಿರ ಸಂಕೀರ್ಣವು ಒಳಚರಂಡಿ ಸಂಸ್ಕರಣಾ ಘಟಕ, ನೀರು ಸಂಸ್ಕರಣಾ ಘಟಕ, ಅಗ್ನಿ ಸುರಕ್ಷತೆಗಾಗಿ ನೀರು ಸರಬರಾಜು ಸೌಲಭ್ಯ ಹೊಂದಿರಲಿದೆ.
ಇಪ್ಪತ್ತೈದು ಸಾವಿರ ಜನರ ಸಾಮರ್ಥ್ಯವಿರುವ ಪಿಲ್ಗ್ರಿಮ್ಸ್ ಫೆಸಿಲಿಟಿ ಸೆಂಟರ್, ಯಾತ್ರಾರ್ಥಿಗಳಿಗೆ ವೈದ್ಯಕೀಯ ಸೌಲಭ್ಯ ಮತ್ತು ಲಾಕರ್ ಸೌಲಭ್ಯ ಕೂಡ ಇರುತ್ತೆ. ಸ್ನಾನದ ಪ್ರದೇಶ, ವಾಶ್ರೂಮ್ಗಳು, ವಾಶ್ ಬೇಸಿನ್, ಟ್ಯಾಪ್ ಸೌಲಭ್ಯ ಇರಲಿದೆ. ಭಾರತದ ಸಾಂಪ್ರದಾಯಿಕ ಮತ್ತು ಸ್ಥಳೀಯ ತಂತ್ರಜ್ಞಾನ ಬಳಕೆ ಮಾಡಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಲಾಗ್ತಾ ಇದೆ. ರಾಮನ ದರ್ಶನ ಪಡೆಯುವುದಕ್ಕೆ ಕೋಟ್ಯಾಂತರ ರಾಮ ಭಕ್ತರು ಕಣ್ಣರಳಿಸಿ ಕೂತಿದ್ದಾರೆ. Bureau report, T V nine.